ಏನೋ ಜೀವನದೊಳಗೆ ಆಗಬಾರ್ದ ಘಟನೆಗಳು ಜರುಗ್ತಾ ಇರ್ತವೆ, ನಮಗೆ ಮನಸ್ಸಿಗೆ ದುಃಖವನ್ನು ಕೊಡ್ತಕ್ಕಂಥ ಘಟನೆ ನಡೀತಾವ. ಅದರಾಗ ವ್ಯಕ್ತಿ ನಮ್ಮನ್ನು ಅಗಲಿ ಹೇಳದೆ ಕೇಳದೆ ಹೋಗೋದು, ಮನೆ ಬಿಟ್ಟು ಹೋಗೋದು, ಮನೆ ತ್ಯಜಿಸಿ ಹೋಗೋದು, ಇಲ್ಲ ಏನೋ ಎಲ್ಲೋ ಬುದ್ಧಿಮಾಂದ್ಯ ವ್ಯಕ್ತಿ ಆಗಿರ್ಬೋದು, ಸಣ್ಣ ಮಕ್ಕಳಾಗಿರ್ಬೋದು, ಕಳ್ಕೊಳ್ಳೋದು. ಹೀಗೆ ಯಾವುದೋ ರೀತಿಯಿಂದ ಅಗಲುವಿಕೆ ಉಂಟಾಗ್ತದೆ ಬದುಕಿನೊಳಗೆ. ಅಂಥ ಹೊತ್ತಿನ್ಯಾಗ ಏನು ಮಾಡಬೇಕು? ತ್ಯಜಿಸಿ ಹೋದ ವ್ಯಕ್ತಿ, ಓಡಿ ಹೋದ ವ್ಯಕ್ತಿ, ಕಳ್ಕೊಂಡ ವ್ಯಕ್ತಿ ವಾಪಸ್ಸು ಹೆಂಗೆ ಬೇಗ ಬರಬೇಕು ಅನ್ನುವ ತಂತ್ರದ ಕುರಿತು ನಿನ್ನೆನೇ ಒಂದು ಎಪಿಸೋಡ್ ಮಾಡಿ ಅದರಾಗ ಎರಡು ತಂತ್ರಗಳನ್ನ ಹೇಳಿದ್ದೀನಿ. ಇವತ್ತು ಎರಡನೇ ಭಾಗ ಕಂಟಿನ್ಯೂ ಮಾಡಿ. ಇವೆರಡು ಭಾಗ ಮಾಡಿದ್ರೆ ಸಾಕಾಗತ್ತೆ, ಆದರೆ ಇನ್ನೊಂದು ಮೂರು ನಾಲ್ಕು ಭಾಗ ಮುಂದಕ್ಕೆ ಕೊಡ್ತೀನಂತ. ಸೊ ಎರಡನೇ ಭಾಗವನ್ನು ಇವತ್ತು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಏನಪ್ಪ, ಒಂದು ಕುಡಿಕೆ ತಗೊಳ್ಳಿ. ಒಂದು ಕುಡಿಕೆ ತಗೊಂಡು ಅದರಾಗ ಐದು ಬಿಳಿ ಕವಡಿ ಹಾಕ್ರಿ. ಆ ಕುಡಿಕೆ ಕಬ್ಬಿಣದ್ದಾಗಿರ್ಬೋದು, ಕಬ್ಬಿಣದಾಗಿಂತ ಒಂದು ಮಣ್ಣಿನ ಕುಡಿಕೆ ತೊಗೊಂಬಿಡಿ ಸುಮ್ಮನೆ, ಯಾಕಂದರೆ ಅದು ಹಿಟ್ಟು ಬರಬೇಕಾಗತ್ತೆ. ಆ ದಿಶೆಯಿಂದ ಮಣ್ಣಿನ ಕುಡಿಕೆ ತಗೊಳ್ಳಿ. ಒಂದು ಮಣ್ಣಿನ ಕುಡಿಕೆ, ಅದರಲ್ಲಿ ಐದು ಬಿಳಿ ಕವಡಿ, ಐದು ಯಾವುದೇ ನಾಣ್ಯ, ಎರಡು ರೂಪಾಯಿದ್ದಿರ್ಬೋದು, ಒಂದು ರೂಪಾಯಿದ್ದಿರ್ಬೋದು, ಐದು ರೂಪಾಯಿದ್ದಿರ್ಬೋದು, ಯಾವುದೇ ನಾಣ್ಯ ಐದು ಐದು ನಾಣ್ಯಗಳು, ಐದು ಬಿಳಿ ಕವಡೆಗಳು, ಐದು ಗೋಮತಿ ಚಕ್ರಗಳು, ಐದು ಗೋಮತಿ ಚಕ್ರಗಳು ಇವನ್ನ ಆ ಕುಡಿಕೆಯೊಳಗೆ ಹಾಕಬೇಕು. ಹಾಕಿ ಆದ ಮೇಲೆ ಒಂದು ಭೋಜಪತ್ರ ಸಿಗುತ್ತೆ, ಭೋಜಪತ್ರ ಅಂತ ಸಿಗುತ್ತೆ, ಹೌದಾ? ಆ ಭೋಜಪತ್ರ ತೆಗೆದುಕೊಂಡು ಅದನ್ನು ಗಂಗಾಜಲ ಅಥವಾ ಗಂಗಾಜಲ ಅಥವಾ ಗೋಮೂತ್ರದೊಳಗೆ ಅದ್ದಿ ಅದನ್ನು ಶುದ್ಧ ಮಾಡಬೇಕು. ಗೋಮ್ ಗೋಮೂತ್ರ ಅಥವಾ ಗಂಗಾಜಲದೊಳಗೆ ಎರಡರ ಒಂದರ. ಗ್ರಂಥಿಗೆ ಅಂಗಡಿಯೊಳಗೆ ಭೋಜಪತ್ರ ಅಂತ ಸಿಗುತ್ತೆ. ಒಂದು ಸ್ವಲ್ಪ ಅದರಾಗ ಶ್ರೀಯಂತ್ರ ಬರಿಬೇಕು. ಶ್ರೀಯಂತ್ರ ಬರೆಯುವಷ್ಟು ಅಗಲ ಮತ್ತು ಉದ್ದದ ಒಂದು ಭೋಜಪತ್ರವನ್ನು ಗ್ರಂಥಿಗೆ ಅಂಗಡಿಯಿಂದ ತೊಗೊಂಬಂದು ಅದ್ರ ಶುದ್ಧೀಕರಣ ಮಾಡಬೇಕು ಗಂಗಾಜಲ ಅಥವಾ ಗೋಮೂತ್ರದಿಂದ ಮಾಡಿ. ಅದರ ಮೇಲೆ ಕೆಂಪು ಪೆನ್ನಿನಿಂದ ಶ್ರೀಯಂತ್ರ ಬರಿಬೇಕು. ಶ್ರೀಯಂತ್ರ ಬರೆದು ಶ್ರೀಯಂತ್ರದ ನಡುವೆ ಶ್ರೀಯಂತ್ರದ ನಡುವೆ ಕರಿ ಪೆನ್ನಿನಿಂದ ಕಳೆದು ಹೋದ, ಓಡಿ ಹೋದ, ತ್ಯಜಿಸಿ ಹೋದ ವ್ಯಕ್ತಿಯ ಹೆಸರನ್ನು ಬರಿಬೇಕು. ನಡುವೆ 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 ಬರೆದು ಅದನ್ನು ಮಡಿಚಿ ಈ ಗೋಮತಿ ಚಕ್ರ, ನಾಣ್ಯ ಮತ್ತು ಬಿಳಿ ಕೌಡಿ ಹಾಕಿದ ಕುಡಿಕೆ ಒಳಗೆ ಇಡಬೇಕು. ಕುಡಿಕೆ ಒಳಗೆ ಇಟ್ಟು ಅದನ್ನು ಕೆಂಪು ಅರಿವಿಯೊಳಗೆ ಕಟ್ಟರಿ. ಅದನ್ನು ಆ ಕುಡಿಕೆಯನ್ನು ಕೆಂಪು ಅರಿವಿಯ ಕಟ್ಟಿ ಅವ ಎಲ್ಲಿ ಇರ್ತಿದ್ನಲ್ಲ, ಪ್ರತ್ಯೇಕ ಕೋಲಿ ಇತ್ತಪ್ಪ ಅಂದ್ರೆ ಒಂದು ಪ್ರತ್ಯೇಕ ಕೋಲಿಯೊಳಗೆ ಮಲಗ್ತಿದ್ದ, ಕೂಡ್ತಿದ್ದ. ಹೆಚ್ಚು ಸಮಯ ಯಾವ ಕೋಲಿಯೊಳಗೆ ಯಾವ ಸ್ಥಳದೊಳಗೆ ಕಳೀತಿದ್ದ ಅದರ ನೈಋತ್ಯ ಮೂಲೆಗೆ ಇಟ್ಬಿಡಿ. ಅದರ ನೈಋತ್ಯ ಮೂಲೆಗೆ ಇಟ್ಬಿಡಿ. ಆ ಕೋಲಿಯ ನೈಋತ್ಯ ಮೂಲೆಗೆ ಇಟ್ಬಿಡಿ. ದಿನಾಲು ಒಂದು ಸಮಯ ಫಿಕ್ಸ್ ಮಾಡಿ. ಅದು ಬೆಳಗ್ಗೆ ಆಗಿರ್ಬೋದು, ಮಧ್ಯಾಹ್ನ ಆಗಿರ್ಬೋದು, ರಾತ್ರಿ ಆಗಿರ್ಬೋದು. ಆ ಕುಡಿಕೆಯನ್ನು ಹಿಂಗೆ ಹಿಡ್ಕೋರಿ. ಓಂ ಚಾಮುಂಡಾಯಿ ವಿಚ್ಚೈ, ಓಂ ಚಾಮುಂಡಾಯಿ ವಿಚ್ಚೈ ಅಂತ ತಿಳ್ಕೊಂಡು ಇಪ್ ಹನ್ನೊಂದು ಸಲ, ಇಪ್ಪತ್ತೊಂದು ಸಲ, ಐವತ್ತೊಂದು ಸಲ ಈ ಯಾವುದಾದ್ರೂ ಸಂಖ್ಯೆ ಒಳಗೆ ಮಂತ್ರವನ್ನು ಹೇಳಿ. ಮಂತ್ರವನ್ನು ಹೇಳಿ ಕಳೆದು ಹೋದ ವ್ಯಕ್ತಿಯ ಹೆಸರನ್ನು ಹೇಳಿಕೊಂಡು, ನೀನು ನಮ್ಮ ಮೇಲೆ ಪ್ರೀತಿ ಇಟ್ಟು ವಾಪಸ್ ಬಂದಿರುವೆ, ನಮ್ಮ ಮೇಲೆ ಪ್ರೀತಿ ಇಟ್ಟು ವಾಪಸ್ ಬಂದಿರುವೆ ಅಂತ ತಿಳ್ಕೊಂಡು ಏಳು ಸಾರಿ ಹೇಳಿ ಅದನ್ನು ಇಡಬೇಕು. ಹೀಗೆ ಇಪ್ಪತ್ತೊಂದು ದಿವಸ ಮಾಡಬೇಕು. ಇಪ್ಪತ್ತೊಂದು ದಿವಸ ಮಾಡಿದ ಮೇಲೆ ಇಪ್ಪತ್ತೆರಡನೇ ದಿವಸ ಹೋಗಿ ಮತ್ತೆ ಯಥಾವತ್ತಾಗಿ ಒಂದು ಮ ಅದು ಹೆಚ್ಚಾಗಿ ಹನುಮಂತ ದೇವರ ಮಂದಿರನ, ಮಂದಿರ ಅಂದರೆ ಹನುಮಂತ ದೇವರ ಮಂದಿರ, ಹನುಮಂತ ದೇವರ ಮಂದಿರ ಬಿಟ್ಟರೆ ವೀರಭದ್ರ ದೇವರ ಮಂದಿರ, ಅದು ಆ ಮಂದಿರದೊಳಗೆ ಇಡ್ಲಿಕ್ಕಾದ್ರೆ ಇಡ್ರಿ, ಇಲ್ಲಿಗ ಮಂದಿರದ ಹೊರಗೆ ಇಡ್ತಕ್ಕಂಥ ಬೇವಿನ ವೃಕ್ಷ ಅಥವಾ ಆಲದ ವೃಕ್ಷ, ಅಶ್ವತ್ಥ ವೃಕ್ಷ ಅಥವಾ ಬನ್ನಿ ಗಿಡದ ಬುಡಕ ಇಟ್ಟು ಸಂಕಲ್ಪ ಮಾಡಿಕೊಂಡು ವಾಪಸ್ ಬನ್ನಿ. ನೋಡಿ ಮಜಾ. ಸೊ ಭಾಳ ವರ್ಕೌಟ್ ಆಗುತ್ತೆ. ಇಲ್ಲೂ ಕೂಡ ನಿನ್ನೆನೂ ಕೂಡ ಎರಡು ತಂತ್ರವನ್ನು ಹೇಳಿದ್ದೆ, ಇಲ್ಲೂ ಕೂಡ ಸರಳವಾದ ಮತ್ತೊಂದು ತಂತ್ರವನ್ನು ಇಡ್ತೀನಿ. ಇಲ್ಲೂ ಕೂಡ ಬೇಕಾಗಿರೋದು ಆ ವ್ಯಕ್ತಿ, ಓಡಿ ಹೋದ ವ್ಯಕ್ತಿ ಅಥವಾ ಕಳ್ಕೋ ಕಳೆದು ಹೋದ ವ್ಯಕ್ತಿಯ ಏನೋ ಒಂದು ವಸ್ತ್ರ. ಆ ವಸ್ತ್ರದ ಮೇಲೆ ಅವನ ಹೆಸರು ಬರೀರಿ. ಅವನ ಹೆಸರು ಬರೆದು ಒಂದಿಷ್ಟು ಐದು ಲವಂಗ, ಐದು ಲವಂಗ ಇಡಬೇಕು. ಆ ಹೆಸರಿನ ಮೇಲಿನ ಆ ಹೆಸರಿನ ಮೇಲಿನ ಐದು ಲವಂಗ, ಐದು ಕರ್ಪೂರ ಇಟ್ಟು ಅದನ್ನು ಹಿಂಗೆ ತೆಗೆದುಕೊಂಡು ಸ್ಮಶಾನಕ್ಕೆ ಹೋಗ್ಬೇಕಾಗತ್ತೆ. ಇಷ್ಟೇ, ಸ್ಮಶಾನಕ್ಕೆ ಹೋಗ್ಬೇಕು. ಸ್ವಲ್ಪ ಸಾಯಂಕಾಲ ಸಾಯಂಕಾಲದ ಅವಧಿಯೊಳಗೆ ಸ್ಮಶಾನಕ್ಕೆ ಹೋಗಬೇಕು. ಸಂಕಲ್ಪ ಮಾಡಿಕೊಂಡು ಆ ಬಟ್ಟೆಯನ್ನು ಸುಟ್ಟು ಬಿಡಬೇಕು. ಮುಗಿದು ಒಂದೇ ದಿವಸ ಮಾಡೋದು. ಬಟ್ಟೆಯನ್ನು ಸುಟ್ಟು ವಾಪಸ್ ನೋಡದೆ ಬರಬೇಕು, ಇಷ್ಟೇ.
ನೋಡಿ, ಸರಳ ಅದಾವ, ಬಟ್ ಸ್ಮಶಾನಕ್ಕೆ ಹೋಗ್ಬೇಕು ಅನ್ನೋತ್ರಿಗೆ ನಿಮಗೆ ಸ್ವಲ್ಪ ಭಯ ಸ್ಟಾರ್ಟ್ ಆಗುತ್ತೆ. ಮತ್ತು ನಮಗೇನು ದೇವ್ಗೆ ಭೂತ ಬರ್ಕೊಂಡ್ರೆ ಅಲ್ಲಿದ್ದ ನೆಗೆಟಿವಿಟಿ ಎಂಟ್ರ್ ಆದ್ರೆ ಅಂತ ಬರ್ತದೆ. ಸ್ವಲ್ಪ ಧೈರ್ಯ ಇದ್ರೆ ಇದನ್ನು ಹೋಗಿ ಮಾಡ್ಬೋದಾಗಿದೆ. ಇವತ್ತು ಮತ್ತು ಇವತ್ತು ಹೇಳಿದ ಎರಡು, ನಿನ್ನೆ ಹೇಳಿದ ಎರಡು ಬಹಳ ಚಂದ ಫಲಿತಾಂಶ ಕೊಡ್ತಕ್ಕಂಥ ತಂತ್ರಗಳಾಗಿವೆ. ಈ ನಾಲ್ಕರಲ್ಲಿ ನಿನ್ನಿನ ಎರಡು, ಇವತ್ತಿನ ಎರಡರೊಳಗೆ ನಾಲ್ಕರಲ್ಲಿ ಯಾವುದೇ ಎರಡು ತಂತ್ರಗಳನ್ನು ಮಾಡಿ, ಭಾಳ ಚಂದ ಅದಾವ. ನಿಮ್ಗೆ ಸರಳ ಇದ್ದಿದ್ದನ್ನು ಮಾಡಿರಿ. ಭಾಳ ಅದಾವ ಕರೆ, ಸದ್ಯಕ್ಕೆ ನಾಲ್ಕು ತಂತ್ರಗಳನ್ನು ಕೊಟ್ಟಿದ್ದೀನಿ, ಹೌದಾ? ಇದಕ್ಕೆ ನಾ ಹೇಳ್ತೀನಲ್ಲ, ಕಾರ್ತಿವೀರಾಜರ ಮಂತ್ರವೂ ಕೂಡ ಭಾಳ ಸಹಾಯ ಆಗುತ್ತೆ. ಬಟ್ ಅದು ಹೆಚ್ಚಾಗಿ ಹೆಚ್ಚಾಗಿ ನಿಮ್ಮ ಸಂಕಲ್ಪ, ನಿಮ್ಮ ಗಟ್ಟಿಯಾದ ಸಂಕಲ್ಪ ಅವನಿಗೆ ಹೇಳ್ಕೊಂಡ್ಬರ್ತದೆ. ಇನ್ನೂ ಒಂದು ಇದರಾಗಿ ಅದ್ಭುತ ತಂತ್ರ ಏನಪ್ಪ ಅಂತಂದ್ರೆ, ಕಳೆದು ಹೋದ ವ್ಯಕ್ತಿ ಒಮ್ಮೊಮ್ಮೆ ಎಲ್ಲೋ ಪ್ರವಾಹಕ್ಕೆ ಸತ್ತು ಬಿಟ್ಟಿರ್ತಾನೆ, ಪ್ರವಾಹಕ್ಕೆ ಸಿಲುಕಿ ಆಕ್ಸಿಡೆಂಟ್ಕೊಂಡು ಸತ್ತು ಬಿಟ್ಟಿರ್ತಾನೆ, ಎಲ್ಲೋ ಹಿಮಾಲಯಕ್ಕೆ ಹೋಗಿರ್ತಾನೆ, ಅಲ್ಲಿ ಸತ್ತು ಬಿಟ್ಟಿರ್ತಾನೆ, ಬಿದ್ದಿರ್ತಾನೆ, ಸಿಗೋದೇ ಇಲ್ಲ. ಅವಾಗ ನೀವು ಇಂಥ ಪ ಇಂಥವು ಮಾಡಿದ್ರೆ ಮತ್ತೆ ಹೆಂಗೆ ಬರ್ತಾರೆ? ಏ ಗುರುಗಳು ಹೇಳಿದ್ವಿ, ಮಾ ಹೇಳಿದ್ದು ಮಾಡಿದ್ದೀವಿ, ಫೇಲ್ ಆಯ್ತು, ಏನು ಸಕ್ಸಸ್ ಆಗೇ ಇಲ್ಲ ಅಂತ ಅನ್ಬೇಕು ಬೇಡ್ರಿ. ವಿಚಿತ್ರ ಅಂದ್ರೆ ಈ ತಂತ್ರದೊಳಗೆ ವ್ಯಕ್ತಿ ಎಲ್ಲಿದಾನ, ಅವ ಬರ್ತಾನ ಅಂತ್ಕೊಂಡು ಬರೀ ಏಳು ಏಳು ಇಪ್ಪತ್ತೇಳು ಏಳು ದಿನ ಅಥವಾ ಇಪ್ಪತ್ತೇಳು ದಿವಸ ಬರಲೇಬೇಕು ಅವ. ಇವನ್ನೆಲ್ಲ ಮಾಡಿದ್ರೆ ಬರದೇ ಹೋತಪ್ಪ ಅಂದ್ರೆ ಅವಾಗ ಒಂದು ಚೆಕ್ ಮಾಡಿರಿ, ಏನು ಕಳೆದು ಹೋದ ವ್ಯಕ್ತಿ ಜೀವಂತಿದ್ದಾನ ಅಥವಾ ಮರಣಿಸಿದ್ದಾನ ಅಥವಾ ನಮ್ಮನ್ನು ಅಗಲಿದ್ದಾನ ಅಥವಾ ಏನಾದರೂ ಅಪಘಾತಕ್ಕೀಡಾಗಿ ಸತ್ತಿದ್ದಾನ ಅನ್ನೋದನ್ನು ಕೂಡ ತಿಳ್ಕೊಳ್ತಕ್ಕಂಥ ತಂತ್ರಗಳದಾವೆ. ಭಾಳ ಅದ್ಭುತದ ಜಗತ್ತು, ತಂತ್ರ ಜಗತ್ತು ಭಾಳ ಅದ್ಭುತದ. ಬಟ್ ಶ್ರದ್ಧೆಯಿಂದ ನಾವು ಮಾಡಬೇಕಷ್ಟೇ. ಶ್ರದ್ಧಾವಾನ್ ಲಭತೆ ಫಲಂ. ಶ್ರದ್ಧಾವಾನ್, ಯಾರು ಶ್ರದ್ಧೆಯಿಂದ ಮಾಡ್ತಾರ ಅವರಿಗೆ ಮಾತ್ರ ಫಲ ಅದ. ಆ ಶ್ರದ್ಧೆ ಇದ್ದರೆ ಮಾತ್ರ ಈ ನಾನು ಹೇಳಿದಂಥ ಈ ಕಾರ್ಯಕ್ಕೆ, ತಂತ್ರಕ್ಕೆ ಇಳೀರಿ. ಇಲ್ಲದಿದ್ರೆ ನಗಣ್ಯ ಮಾಡಿರಿ, ಇದನ್ನು ನೋಡಬ್ಯಾಡ್ರಿ, ಮಾಡಬ್ಯಾಡ್ರಿ, ಮಾಡಿ ಫೇಲ್ ಆಯ್ತು ಅಂತ ನಾನು ಬೈಕೋಬ್ಯಾಡ್ರಿ. ನಿಮಗೆ ಒಳ್ಳೇದಾಗಲಿ. ಇದೆಲ್ಲವೂ ನಾನು ಓದರ್ಕೊಳ್ಳೋದು ನಿಮಗೊಂದಿಷ್ಟು ನಿಮ್ಮ ತ್ರಾಸಿನೊಳಗೆ, ನಿಮ್ಮ ತೊಂದರೆಯೊಳಗೆ, ನಿಮ್ಮ ನೋವಿನೊಳಗೆ ಒಂದಿಷ್ಟು ಫಲಿತಾಂಶ ಸಿಕ್ಕು ಮುಖ ಅರಳಿದ್ರು, ನಿಮ್ಮ ಸಮಾಧಾನ ಅನಿಸಿದ್ರೆ ಆ ಸಮಾಧಾನದ ಫ್ರೀಕ್ವೆನ್ಸಿ ನನ್ನ ಮ್ಯಾಗ ಎಫೆಕ್ಟ್ ಆಗ್ತದೆ. ಹಾಂ, ನಿಮ್ಮೊಳಗೊಂದು ಭಾವನೆ ಬರುತ್ತಲ್ಲ, ಗುರುಗಳು ಹೇಳಿದ್ರು ಚಲೋ ಆಯ್ತು ನನಗೆ ಅಂತ ಒಂದು ಭಾವನೆ ಬಂತಪ್ಪ ಅಂದ್ರೆ ನಂದು ಸ್ವಾರ್ಥದ ರೀ.
ನೀವು ನಮ್ಮ ಆಶೀರ್ವಾದ ಕೇಳಿದ್ರೆ ನಾನು ನಿಮ್ಮ ಆಶೀರ್ವಾದ ಕೇಳಕತ್ತೀನಿ, ಗೊತ್ತಾ? ಹೆಂಗೆ? ಅವಾಗ ನೀವೇನಂತೀರಿ? ಬೇಡ್ಕೊಂತೀರಣ್ಣ, ನಿಮ್ಮ ಕೆಲಸ ಆದಾಗ ಬೇಕು ಅಂತೀರಣ್ಣ, ಯಪ್ಪ ದೇವರ ಗುರುಗಳಿಗೆ ಒಳ್ಳೇದು ಮಾಡಪ್ಪ ಅಂತೀರಿಲ್ಲ, ಮತ್ತು ಗುರುಗಳು ಚೆನ್ನಾಗಿಟ್ಟಿರಪ್ಪ ಅಂತೀರಿಲ್ಲ ನೀವು, ಹೌದಾ? ಸಾಕು, it works out. ನನಗೆ ಗೊತ್ತದು, ನನಗೆ ಸಂಪೂರ್ಣ ನಂಬಿಕೆ ಅದು. ಒಬ್ಬರ ಮುಖದೊಳು ನಗು ತಂದ್ರೆ, ಒಬ್ಬರನ್ನು ಸಮಾಧಾನ ಪಡಿಸಿದ್ರೆ ಅದರ ಫ್ರೀಕ್ವೆನ್ಸಿನೇ ಬೇರೆ ಅದ ರೀ. ಅದು ನಮ್ಗೆ ಗೊತ್ತಿಲ್ಲ. ನಾವು ಹೆಂಡತಿನ ನೋಯಿಸ್ತೀವಿ, ಮಕ್ಕಳನ್ನ ನೋಯಿಸ್ತೀವಿ, ಮತ್ತೊಬ್ಬರನ್ನ ನೋಯಿಸ್ತೀವಿ, ಕೀಳು ಶಬ್ದಗಳನ್ನು ಬೈತೀವಿ, ಅಹಂಕಾರದಿಂದ ದರ್ಪದಿಂದ ಅವ್ರನ್ನ ತುಳಿತೀವಿ, ಹಿಂಸಾ ಕೊಡ್ತೀವಿ. ನಮ್ಮ ನಡೀತೈತಂತ ಅವರು ಸಹಿಸ್ಕೊತಾರೆ, ನಮ್ಮದು ಕುಗ್ಗಿದಾಗ ಅವರು ಹಿಗ್ತಾರೆ, ಹೇಳ್ತಾರೆ ಮ್ಯಾಗ ನಮ್ಮ ಮ್ಯಾಗ ದಬ್ಬಾಳಿಕೆ ಶುರುವಾಗುತ್ತೆ. ಇದುವರೆಗೆ ನಾವೇನು ಕಷ್ಟ ಕೊಟ್ಟಿದ್ದೀವಿ ನಮ್ಮ ಮ್ಯಾಗ ರಿವೆಂಜ್ ತೀರಿಸ್ಕೊತಾರೆ, ನಮ್ಮದೆಲ್ಲ ನಿಂತಾಗ. ಆದರೆ ಇದು ಗೊತ್ತಾಗೋದಿಲ್ಲ ನಿಮಗೆ ಅಷ್ಟು. ಇಷ್ಟು ಶ್ರೀ ಗುರುದೇವ.